ಮಗಳಿಗೆ ನ್ಯಾಯ ಕೊಡಿಸಿ ಅಂತ ನಾನು ಎಲ್ಲರತ್ರ ಕೇಳಿದ್ದೇನೆ ಹಿಂದೂಗಳತ್ರ ಎಲ್ಲ ಸಂಘಟನೆಗಳಿಗೂ ಹೋಗಿದ್ದೇನೆ ಶರಣ ಪಂಪಲ್ ಕಡೆಗೂ ಹೋಗಿದ್ದೇನೆ ಮುರಳಿ ಬಟ್ಟೆ ಎಲ್ಲರೂ ನನ್ನನ್ನು ಆ ಮಗುವನ್ನು ತೆಗೆಸಿ ತೆಗೆಸಿ ಅವರು ತೆಗಿಲಿಕ್ಕೆ ಇದು ಮಾಡ್ತಾರೆ ಅಂತ ಹೇಳೋದು ಬಿಟ್ಟು ಮದುವೆ ಕೊಡ್ತೇವೆ ಅಂತ ಇಷ್ಟುವರೆಗೆ ಯಾರೂ ಹೇಳಿಲ್ಲ ಒಂದುವರೆ ಅವಕಾಶ ಬೇರೆ ಕೊಡುತ್ತೇವೆ ಇದರಿಗೆ ಜಗನ್ ಆದ್ರೆ ಆ ಟೈಮಲ್ಲಿ ನಾವು ಹೀಗೆ ಮದುವೆ ಮಾಡಿಸ್ತೇವೆ ರಿಜಿಸ್ಟ್ ಮಾಡಿಸ್ತೇವೆ ನನ್ನ ಮಗಳು ಬೇರೆ ಅಲ್ಲ ನನ್ನ ಮಗಳು ಬೇರೆ ಅಲ್ಲ ಅಂತ ಹೇಳಿ ಗೂತವರೇ ಹೊರತು ನನ್ನ ಮಗಳಿಗೆ ನ್ಯಾಯಿಸಿ ಕೊಡ್ಲಿಲ್ಲ ಅದಲ್ಲದೆ ಅವರೇ ಹುಡುಗನನ್ನು ಎಲ್ಲಿಯೋ ಮುಚ್ಚಿಟ್ಟು ಸರ್ ಅವರದೇ ಕೈವಾಡ ಆದ್ರೆ ಈಗ ನನಗೆ ಗೊತ್ತಿಲ್ಲ ನಮ್ಮ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಬಹುದು ಆದ್ರೆ ಅದನ್ನ ನಂಬಲಿಕ್ಕೆ ನಾವೇನು ಅಷ್ಟು ಫೂರ್ಕರಲ್ಲ ಇಲ್ಲಿ ನನ್ನ ಮಗಳು ಈಗ ಡೆಲಿವರಿ ಆಗಿ ಮನೆಯಲ್ಲಿ ಕೂತಿದ್ದಾಳೆ ಆ ಹುಡುಗನನ್ನು ಇಷ್ಟು ದಿವಸ ಮುಂದೆ ತರಲಿಕ್ಕೆ ಆಗಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗಾಗಿ ಯಾರಿಗೂ ಆಗಲಿ ಇಲ್ಲಿ ಹಿಂದೂ ಕಾರ್ಯಕರ್ತರ ತರಲಿಕ್ಕೆ ಆಗಿಲ್ಲ ಅಂತಲೇ ಅವ್ರಿಗೇನು ಪ್ರಯೋಜನ ಅಂತ ನಾನು ಕೇಳ್ತಿದ್ದೆ ಒಂದು ಹಿಂದೂ ಹುಡುಗಿಗೆ ನ್ಯಾಯಲಿಕ್ಕೆ ಈ ಸಂಘಟನೆಗಳಿಗೆ ಆಗಲಿಲ್ಲ ಅಂತ ಹೇಳಿ ನಾನು ನನಗೆ ಬೇಕಾದ ಸಂಘಟನೆಗಳಿಗೆ ನಾನು ಕೊಟ್ಟಿದ್ದೇನೆ ಈಗ ಹುಡುಗ ತರಬೇಕು ಹುಡುಗ ಎಲ್ಲಿದ್ರು ಅವನನ್ನು ಎದುರು ತರಬೇಕು ಅಂತ ನಾನು ಕೇಳ್ಕೊಳ್ತಿರೋದು ನನ್ನ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಆ ಮಗುವಿಗೆ ಅವನ ತಂದೆಯ ಸ್ಥಾನ ಕೊಡಿಸಬೇಕು ಅಷ್ಟೇ ರಿಜಿಸ್ಟರ್ ಮ್ಯಾರೇಜ್ ಆಗಲೇಬೇಕು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ನಾನು ಎಲ್ಲರ ಹತ್ರ ಕೇಳಿದ್ದೇನೆ ಹಿಂದೂಗಳ ಹತ್ರ ಎಲ್ಲ ಸಂಘಟನೆಗಳಿಗೂ ಹೋಗಿದ್ದೇನೆ ಶರಣ್ ಪಂಪಲ್ ಕಡೆಗೂ ಹೋಗಿದ್ದೇನೆ ಮುರಳಿ ಎಲ್ಲರೂ ನನ್ನನ್ನು ಆ ಮಗುವನ್ನು ತೆಗೆಸಿ ತೆಗೆಸಿ ಅವರು ತೆಗಿಲಿಕ್ಕಿದ್ ಮಾಡ್ತಾರೆ ಅಂತ ಹೇಳೋದು ವಿನಃ ಬಿಟ್ಟು ಮದುವೆ ಮಾಡಿಸಿ ಕೊಡ್ತೇವೆ ಅಂತ ಇಷ್ಟುವರೆಗೆ ಯಾರು ಹೇಳಿಲ್ಲ ಒಂದುವರೆಗೊಂದು ಅವಕಾಶ ಬೇರೆ ಕೊಟ್ಟೇವೆ ಆ ಜನರಿಗೆ ರಾವ್ಗೆ ಆದ್ರೆ ಆ ಟೈಮ್ ಅಲ್ಲಿ ನಾವು ಮದುವೆ ಮಾಡಿಸ್ತೇವೆ ಮಾಡಿಸ್ತೇವೆ ನನ್ನ ಮಗಳು ಬೇರೆ ಎಲ್ಲ ನನ್ನ ಮಗಳು ಬೇರೆ ಅಲ್ಲ ಅಂತ ಹೇಳಿ ಹೊರಗಡೆ ನನ್ನ ಮಗಳಿಗೆ ನ್ಯಾಯ ದೊರಕಿಸಿ ಕೊಡ್ಲಿಲ್ಲ ಅದಲ್ಲದೆ ಅವರೇ ಹುಡುಗನನ್ನು ಎಲ್ಲೋ ಮುಚ್ಚಿಟ್ಟು ಅವರದೇ ಕೈವಾಡ ಆದರೆ ಈಗ ನನಗೆ ಗೊತ್ತಿಲ್ಲ ನನ್ನ ಮಗ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಬಹುದು ಆದ್ರೆ ಅದನ್ನ ನಾವೇನು ಅಷ್ಟು ಫೂರ್ಕರಲ್ಲ ಇಲ್ಲಿ ನನ್ನ ಮಗಳು ಈಗ ಡೆಲಿವರಿ ಆಗಿ ಮನೆಯಲ್ಲಿ ಕೂತಿದ್ದಾಳೆ ಆ ಹುಡುಗನನ್ನು ಇಷ್ಟು ದಿವಸ ಮುಂದೆ ತರಲಿಕ್ಕೆ ಆಗಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗಾಗಿ ಯಾರಿಗೂ ಆಗಲಿ ಇಲ್ಲಿ ಹಿಂದೂ ಕಾರ್ಯಕರ್ತರ ತರಲಿಕ್ಕೆ ಆಗಿಲ್ಲ ಅಂತಲೇ ಅವ್ರಿಗೇನು ಪ್ರಯೋಜನ ಅಂತ ನಾನು ಕೇಳ್ತಿದ್ದೆ ಒಂದು ಹಿಂದೂ ಹುಡುಗಿಗೆ ನ್ಯಾಯಲಿಕ್ಕೆ ಈ ಸಂಘಟನೆಗಳಿಗೆ ಆಗಲಿಲ್ಲ ಅಂತ ಹೇಳಿ ನಾನು ನನಗೆ ಬೇಕಾದ ಸಂಘಟನೆಗಳಿಗೆ ನಾನು ಕೊಟ್ಟಿದ್ದೇನೆ ಈಗ ಹುಡುಗ ಹುಡುಗ ಎಲ್ಲಿ ಅವನನ್ನು ಎದುರು ತರದೇ ಅಂತೇಳಿ ನಾನು ಕೇಳ್ಕೊಳ್ತೀನಿ ನನ್ನ ಹೆಣ್ಣು ಮಗಳಿಗೆ ನ್ಯಾಯ ಆ ಮಗುವಿಗೆ ಅವನ ತಂದೆ ಸ್ಥಾನ ಕೊಡಿಸ್ಬೇಕು ರಿಜಿಸ್ಟರ್ ಮ್ಯಾರೇಜ್ ಆಗಲಿ